ಮ್ಯಾನೇಜರ್
ಮಧ್ಯರಾತ್ರಿ ಬಂದು ಏನೇ ಕೇಳಿದ್ರು ಮಾಡ್ಕೊಡ್ಬೇಕು.
ಲೈಟ್ಸ್ ಆಫ್ ಆದ್ಮೇಲೆ ಕೂಡ ಸರ್ವಿಸ್ ಕೊಡ್ಬೇಕು.
ಅಂತಲೇ ಒತ್ಬೇಕು ಯಾರಾದ್ರೂ.
ಮ್ಯೂಸಿಕಲ್ ನೈಟ್ ಕ್ಲೀನ್ ಮಾಡೋ ಟೈಮ್ ಬಂದಿದೆ.
ಡೈರೆಕ್ಟ್ ಆಗಿ ಹೆಸರು ಹಿಡ್ದು ಹೇಳ್ಬೇಕು, ಕಳಿಸ್ತೀನಿ ನಿನ್ನ, ಕ್ಲೀನ್ ಮಾಡೋ ಟೈಮ್ ಬತ್ತಿತ್ತೆ ಅಂತ. ಇನ್ನೊಂದು ನನ್ನ ಹತ್ರ ಬೇಡ.
ಸಿಬ್ಬಂದಿಗಳಿಗೂ ರೆಸ್ಟ್ ಬೇಕಾಗುತ್ತಲ್ಲ.
ಪಾಪ bigg boss ನಿಮ್ಗೆ ಈ ಟಾಸ್ಕ್ ಕೊಟ್ಟಿರೋದಕ್ಕೆ ಸೋ ಸಾರಿ.
ನಮಗೂ ಬರುತ್ತಲ್ಲ ಚಾನ್ಸ್. ಹಣ್ಣಗಾಯಿ ನೀರ್ಗಾಯಿ ಮಾಡಿಲ್ಲ ನನ್ನ ಹೆಸರು.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಬಿ ರೆಸ್ಟೋರೆಂಟ್ ಟಾಸ್ಕ್ ಎಂದು ಗೊತ್ತಾದಾಗ ವೀಕ್ಷಕರು ಖುಷಿಯಾದ್ರು. ಸ್ಪರ್ಧಿಗಳಿಗೆ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳಕ್ಕೆ ಇದೊಂದು ಉತ್ತಮ ಅವಕಾಶ ಸಿಕ್ತು, ಹೇಗಾಡ್ತಾರೆ ನೋಡೋಣ ಅಂತ ಕಾದಿದ್ರು. ಆದ್ರೆ ಚೈತ್ರ ತಂಡ ಮಾತ್ರ ಮನುಷ್ಯತ್ವವನ್ನ ಮರೆತು ಹಗಲು ರಾತ್ರಿ ಮಧ್ಯರಾತ್ರಿ ಎನ್ನದೆ ರೆಸ್ಟೋರೆಂಟ್ನ ಸಿಬ್ಬಂದಿ ಅಂದ್ರೆ ಭವ್ಯ ತಂಡಕ್ಕೆ ಕೊಟ್ಟಂತ ಹಿಂಸೆನ ನೋಡಿ ವೀಕ್ಷಕರು ಟಾಸ್ಕ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಕ್ಕೆ ಬರಲಿಲ್ಲ ಅಂತ ಉಗೀತಾ ಇದ್ದಾರೆ. ಮತ್ತೊಂದು ಕಡೆ ಇವರ ಟಾರ್ಚರ್ಗೆ ಬೆಂದಿರುವಂತ ರಜತ್ ನಮ್ಮ ಆಟ ಶುರುವಾಗ್ಲಿ ಹಣ್ಗಾಯಿ ನೀರ್ಗಾಯಿ ಮಾಡದೆ ಬಿಡೋದಿಲ್ಲ ಅಂತ ಸವಾಲ್ ಹಾಕಿದ್ದಾರೆ. ಇತ್ತ ಒಂದು ತಂಡ ಹಿಂಸೆ ಕೊಟ್ರು, ಮತ್ತೊಂದು ತಂಡ ಹಿಂಸೆನ ಅನುಭವಿಸಿತು. ಆದ್ರೆ ಹನುಮಂತು ಮಾತ್ರ ಯಾವುದನ್ನು ಅತಿ ಮಾಡದೆ ಸೈಲೆಂಟ್ ಆದ್ರ ಅಥವಾ ಹನುಮಂತನ ಫುಟೇಜ್ ನ ಕಟ್ ಮಾಡಿ ಬಿಸಾಕ್ಬಿಟ್ರ ನೋಡೋಣ ಏನಾಗ್ತಾ ಇದೆ ಅಂತ. ಪ್ರತಿ ವಾರ ಶುರುವಾಗ್ತಾ ಇದ್ದಂತೆ bigg boss ಹಂಗೂ ಹಿಂಗೂ ಮಾಡಿ ಡಿಫ್ರೆಂಟ್ ಆಗಿ ಇನೋವೇಟಿವ್ ಆಗಿ ಒಂದು ಟಾಸ್ಕ್ ಅನ್ನ ಆಯೋಜನೆ ಮಾಡಿ ಸ್ಪರ್ಧಿಗಳ ಕೈಗೆ ಕೊಡುತ್ತೆ. ಆಗ ಸ್ಪರ್ಧಿಗಳು ಕೂಡ ಅಷ್ಟೇ ಆ ಟಾಸ್ಕ್ ಅನ್ನ ನೋಡಿ ತುಂಬಾ ಖುಷಿಯಾಗಿ ಒಂದು ಒಳ್ಳೆ ರೀತಿಯಾಗಿ ಟೇಕ್ ಆಫ್ ಕೂಡ ಮಾಡ್ತಾರೆ. ಆದ್ರೆ ನಂತರ ಅವರು ಹಂತ ಹಂತವಾಗಿ ತೆಗೆದುಕೊಂಡು ಹೋಗುವಂತಹ ರೀತಿಗೆ ಸ್ಪರ್ಧಿಗಳಿಗೆ ಟಾರ್ಚರ್ ಆಗತ್ತೆ, ಸ್ಪರ್ಧಿಗಳಿಗೆ ಹಿಂಸೆ ಆಗತ್ತೆ. ಅಷ್ಟರ ಮಟ್ಟಿಗೆ ಆ ಆಟವನ್ನ ಸ್ಪರ್ಧಿಗಳು ಅಷ್ಟು ಚೆನ್ನಾಗಿ ಆಟ ಆಡ್ತಿರ್ತಾರೆ ಅಂತ ಹೇಳ್ಬೋದು. ನಿನ್ನೆಯ ಒಂದು bigg boss ನ ಬಿಬಿ ರೆಸ್ಟೋರೆಂಟ್ ಆ ಟಾಸ್ಕ್ ನ ನೀವು ಗಮನಿಸಿದ್ರಿ. ತುಂಬಾ ಚೆನ್ನಾಗಿ ಆಟವನ್ನ ಆಡ್ತಾ ಇದ್ರು, ತುಂಬಾ ಚೆನ್ನಾಗಿ ಟೇಕ್ ಆಫ್ ಕೂಡ ಮಾಡಿದ್ರು. ಎರಡು ತಂಡಗಳಾಗಿ ರಚಿಸಿರುವಂತಹ bigg boss ಭವ್ಯ ತಂಡ ಒಂದು, ನಂತರ ಇಲ್ಲಿ ಚೈತ್ರ ತಂಡ ಅಂತ ಹೇಳಿ ಎರಡು ತಂಡಗಳನ್ನಾಗಿ ಮಾಡಿದ್ರು. ಮತ್ತೆ ತುಂಬಾ ಕುಗ್ಗೋಗಿರುವಂತಹ ಚೈತ್ರಾಳಿಗೆ ತಂಡದ ನಾಯಕಿಯಾಗಿ ಅವರನ್ನ ಮಾಡಿರೋದು ಒಂದು ರೀತಿ ಚೈತ್ರಾಗೆ ಇಲ್ಲಿ ಒಂಥರ ಬೂಸ್ಟ್ ಸಿಕ್ಕಂಗೆ ಆಗಿದೆ. ಆದ್ರೆ ಬಿಬಿ ರೆಸ್ಟೋರೆಂಟ್ ನಲ್ಲಿರುವಂತಹ ಸಿಬ್ಬಂದಿಗಳು ಅಂದ್ರೆ ಭವ್ಯ ತಂಡಕ್ಕೆ ಚೈತ್ರ ಕೊಡ್ತಾ ಇರುವಂತ ಆ ರಗಳೆ, ಟಾರ್ಚರ್, ಹಿಂಸೆಗೆ ಜನಕ್ಕೆ ಒಂದ್ ಸ್ವಲ್ಪ ಬೇಸರ ಆಗ್ತಾ ಹೋಯ್ತು. ಯಾಕೆ ಅಂತಂದ್ರೆ ಇವ್ರಿಗೆ ಎಷ್ಟೇ ಚೆನ್ನಾಗಿ ಟಾಸ್ಕ್ಗಳನ್ನ ಆಯೋಜನೆ ಮಾಡಿದ್ರು bigg boss ನಲ್ಲಿರುವಂತ ಸ್ಪರ್ಧಿಗಳಿಗೆ ಆ ಆಟವನ್ನ ಚೆನ್ನಾಗಿ ಆಡಕ್ಕೆ ಬರೋದಿಲ್ಲ. ಸುಮ್ಮನೆ bigg boss ಇಂಥ ಟಾಸ್ಕ್ಗಳನ್ನೆಲ್ಲ ಕೊಡ್ತಾರೆ ಅಂತ ಹೇಳಿ. ತದನಂತರ ಒಂದ್ ಸ್ವಲ್ಪ ಮತ್ತೆ ಅದರಲ್ಲಿ ಒಂದ್ ಸ್ವಲ್ಪ ಮಜಾನೂ ಇತ್ತು, ಚೆನ್ನಾಗಿ ಇತ್ತು, ಹೋಗ್ತಾ ಇತ್ತು ಆಟ. ಆದ್ರೆ ಇವತ್ತು bigg boss ಹಂಚಿಕೊಂಡಿರುವಂತ ಆ ಪ್ರೋಮೋವನ್ನ ಗಮನಿಸಿದ್ರೆ ಮನುಷ್ಯತ್ವವನ್ನ ಮರೆತು ಹಗಲು ರಾತ್ರಿ ಮಧ್ಯರಾತ್ರಿ ಅನ್ನದೆ ಚೈತ್ರ ತಂಡ ಭವ್ಯ ತಂಡಕ್ಕೆ ಉರಿಸ್ಕೊಳ್ತಾ ಇರೋದು, ನಡೆಸ್ಕೊಳ್ತಾ ಇರೋದು, ಮತ್ತೆ ಅವರಿಗೆ ಹೆಚ್ಚೆಚ್ಚು ಬೇಡಿಕೆಗಳನ್ನ ಇಟ್ಟು ಆರ್ಡರ್ ಮಾಡ್ತಾ ಇರೋದು, ನನಗದು ಬೇಕು ಇದು ಬೇಕು, ಅದನ್ನ ತಂದ್ಕೊಡಿ ಇದನ್ನ ತಂದ್ಕೊಡಿ, ನೀವು ಹಾಗಿರ್ಬೇಕು ಹೀಗಿರ್ಬೇಕು, ಕತ್ತೆ ಕಾಯಕ್ ಬಂದಿದ್ದೀರಾ, ಹೀಗೆ ಮನಸ್ಸು ಇಚ್ಛೆ ಅವ್ರನ್ನ ನಡೆಸ್ಕೊಳ್ತಾ ಇರುವಂತ ರೀತಿಗೆ ಜನಕ್ಕೆ ಬೇಸರ ಆಗಿದೆ. ಸುದೀಪ್ ಅವರು ಪಂಚಾಯಿತಿಯಲ್ಲಿ ಆಗಾಗ ಒಂದ್ ಮಾತನ್ನ ಹೇಳ್ತಿರ್ತಾರೆ, ನೀವ್ ಯಾರಿಗೆ ರೋಪ್ ಹಾಕ್ತಿದ್ದೀರಾ, ಯಾರಿಗೆ ಹಿಂಸೆನ ಕೊಡ್ತಾ ಇದ್ದೀರಾ ನೋಡಿ, ಅದರ ಮೇಲೆ ನಿಮ್ಗೆ ಓಟ್ಗಳು ಕೂಡ ಬೀಳ್ತಾ ಇರುತ್ತೆ. ಯಾಕೆ ಅಂತಂದ್ರೆ ನೀವು ಹಿಂಸೆ ಕೊಟ್ಟಿದ್ದಕ್ಕೆ ನಿಮಗೆ ಓಟ್ಗಳು ಕಮ್ಮಿ ಆಗುತ್ತೆ, ಮತ್ತೆ ಹಿಂಸೆ ಪಡೆದವ್ರಿಗೆ ಸಿಂಪತಿ ಕ್ರಿಯೇಟ್ ಆಗಿ ಸಿಂಪತಿ ಮೇಲೆ ಹೆಚ್ಚು ಓಟ್ಗಳು ಬೀಳುತ್ತೆ, ಅವರನ್ನ ನೀವು ಇಂಡೈರೆಕ್ಟ್ ಆಗಿ ಸೇವ್ ಮಾಡ್ದಂಗೆ ಲೆಕ್ಕ ಅಂತ ಹೇಳಿ ಸುದೀಪ್ ಅವರು ಆಗಾಗ ಒಂದು ಕಿವಿ ಮಾತನ್ನ ಹೇಳ್ತಿರ್ತಾರೆ. ಅದನ್ನ ಚೈತ್ರ ತಂಡ ಮರ್ತಂಗೆ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು ನೀವು, ಚೈತ್ರ ತಂಡದಲ್ಲಿರುವಂತಹ ಮಂಜು ಆಗಿರ್ಬೋದು, ಗೌತಮಿ, ಐಶ್ವರ್ಯ, ಹನುಮಂತ ಇವರೆಲ್ಲರೂ ಈಗ ರೆಸ್ಟೋರೆಂಟ್ಗೆ ಬಂದಿರುವಂತಹ ಅತಿಥಿಗಳಾಗಿದ್ದಾರೆ. ಇವರಿಗೆ ಇಲ್ಲಿ ಭವ್ಯ ತಂಡ ಅಂತ ಅಂದ್ರೆ ಇಲ್ಲಿ ತ್ರಿವಿಕ್ರಮ್ ಆಗಿರ್ಬೋದು, ಮತ್ತೆ ರಜತ್, ಧನ್ರಾಜ್, ಮತ್ತೆ ಭವ್ಯ, ಜೊತೆಗೆ ಇಲ್ಲಿ ಮೋಕ್ಷಿತ, ಇವರೆಲ್ಲರೂ ಏನ್ ಮಾಡ್ಬೇಕು ಅಂತಂದ್ರೆ ಇವರು ಬಿಬಿ ರೆಸ್ಟೋರೆಂಟ್ ನ ಸರ್ವೆಂಟ್ಗಳಾಗಿರ್ತಾರೆ. ಅಂದ್ರೆ ಆ ರೆಸ್ಟೋರೆಂಟ್ ನ ಅಲ್ಲಿರುವಂತ ಸಿಬ್ಬಂದಿಗಳಾಗಿರ್ತಾರೆ. ಬಂದಿರುವಂತ ಅತಿಥಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು. ಮತ್ತೆ ಅವರು ಕೊನೆಯದಾಗಿ ಈ ಟಾಸ್ಕ್ ನ ಅಂತ್ಯದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಬಂದಿರುವಂತ ಅತಿಥಿಗಳು ಇಲ್ಲಿ ಸಿಬ್ಬಂದಿಗಳಿಗೆ ಒಂದಿಷ್ಟು ಪಾಯಿಂಟ್ಸ್ ಅಂತ ಕೊಡ್ತಾರೆ, ಸ್ಟಾರ್ ಪಾಯಿಂಟ್ಸ್ ಗಳನ್ನ ಕೊಡ್ತಾರೆ. ಅದರ ಆಧಾರದ ಮೇಲೆ ಇಲ್ಲಿ ಭವ್ಯ ತಂಡಕ್ಕೆ ಅವ್ರಿಗೆ ಇಷ್ಟಂತ ಪಾಯಿಂಟ್ಸ್ ಬಂತು ಅಂತ ಹೇಳಿ ಲೆಕ್ಕ ಇರತ್ತೆ. ಆದ್ರೆ ಇಲ್ಲಿ ಈ ಆಟ ಸ್ವಿಚ್ ಆಗುತ್ತೆ ಅನ್ನೋದನ್ನ ಚೈತ್ರ ತಂಡ ಮರ್ತಂಗೆ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ನಂತರ ಇದೇ ಆಟವನ್ನ ಇಲ್ಲಿ ಚೈತ್ರ ತಂಡಕ್ಕೆ bigg boss ಬಿಬಿ ರೆಸ್ಟೋರೆಂಟ್ ನ ಸಿಬ್ಬಂದಿಗಳಾಗಿ ಮಾಡಬಹುದು, ಮುಂದೆ ಭವ್ಯ ತಂಡವನ್ನ ಇಲ್ಲಿ ಬಿಬಿ ರೆಸ್ಟೋರೆಂಟ್ ನ ಅತಿಥಿಗಳಾಗಿ ಕೂಡ ಮಾಡಬಹುದು. ಸೊ ಹೀಗಾಗಿ ರಜತ್ ಅವ್ರಿಗೆ ಎಷ್ಟೇ ಹಿಂಸೆ ಕೊಟ್ಟರು ಸಹಿತ ಅವ್ರು ಮಾತ್ರ ಹಲ್ ಕಚ್ಕೊಂಡು ಕುತ್ಕೊಂಡಿದ್ದಾರೆ. ಬರ್ಲಿ ನಮ್ ಕಾಲ, ಸೂರ್ಯ ನಮ್ಮ ಹತ್ರ ಬಂದಾಗ ನಾವು ತೋರಿಸ್ತೀವಿ ನಮ್ಮ ಆಟ ಹೇಗಿರುತ್ತೆ ಅಂತ ಹೇಳಿ, ಹಣ್ಣನ್ಗಾಯಿ ನೀರ್ಗಾಯಿ ಮಾಡೋರ್ಗೂ ಬಿಡೋದಿಲ್ಲ ಅಂತ ಹೇಳಿ ಅವರು ಸವಾಲ್ ಹಾಕಿದ್ದಾರೆ. ನೋಡೋಣ ಅಂತ ಹೇಳೋಣ. ಅದ್ರ ಜೊತೆಗೆ ಮಧ್ಯರಾತ್ರಿಗೆಲ್ಲ ಅವ್ರಿಗೆ ಕಿರುಕುಳ ಕೊಡ್ತಾ ಇರೋದ್ರಿಂದಾಗಿ ಭವ್ಯ ಅವರು ಕಣ್ಣೀರೆಲ್ಲ ಹಾಕಿದ್ದಾರೆ. ಅದ್ರ ಜೊತೆಗೆ ಮಧ್ಯರಾತ್ರಿಯೂ ಕೂಡ ಬಿಬಿ ರೆಸ್ಟೋರೆಂಟ್ಗೆ ಬಂದಿರುವಂತ ಈ ಅತಿಥಿಗಳಿದಾರಲ್ಲ ಚೈತ್ರ ತಂಡ, ಇವರು ಭವ್ಯ ತಂಡಕ್ಕೆ ಅಂದ್ರೆ ಸಿಬ್ಬಂದಿಗಳಾಗಿರುವಂತ ಭವ್ಯ ತಂಡಕ್ಕೆ ಇವರು ಟಾರ್ಚರ್ ಮಾಡ್ತಾ ಇರುವಂತದ್ದು, ಅವ್ರನ್ನ ಎಬ್ಸಿ ಎಬ್ಸಿ, ಏ ನೀವು ಮಲಗ ಹಂಗಿಲ್ಲ, ನಮ್ಗೆ ಅದು ಬೇಕು ಇದು ಬೇಕು, ನಮ್ಗೆ ತಲೆ ನೋಯ್ತಾ ಇದೆ, ನಮ್ಗೆ ಹಾಸಿಗೆ ಮಾಡ್ಕೊಡಿ, ಈ ರೀತಿ ಅವರಿಗೆ ಆರ್ಡರ್ ಮಾಡ್ತಾ ಇರೋದ್ರಿಂದಾಗಿ ಅಕ್ಷರಶಃ ಇಲ್ಲಿ ಭವ್ಯ ತಂಡ ಬೇಸರಗೊಂಡಿದೆ. ಮತ್ತೆ ಭವ್ಯ ಬೇಸರ ಆಗಿ ಕಣ್ಣೀರ್ ಹಾಕೊಂಡು ಇಲ್ಲಿ ಕನ್ಫೆಕ್ಷನ್ ರೂಮ್ ಹೋಗಿ bigg boss ಜೊತೆಗೆ ಅವರು ನೇರವಾಗಿ ಮಾತಾಡಿದ್ದಾರೆ. ಹೌದಾ bigg boss, ನಾವು ಮಧ್ಯರಾತ್ರಿಯೂ ಕೂಡ ಅವರಿಗೆ ಸರ್ವಿಸ್ ಅನ್ನ ಕೊಡ್ಬೇಕಾ, ಅಂಗಡಿ ಮುಚ್ಚೋಗಿದೆ, ಹೀಗಿದ್ರೂ ಸಹಿತ ಇವರು ನಮ್ಗೆ ಲೈಟ್ಸ್ ಆಫ್ ಆದ್ರೂ ಕೂಡ ನಮ್ಗೆ ಸರ್ವಿಸ್ ಕೊಡಿ ಅಂತ ಹೇಳ್ತಾ ಇದ್ದಾರೆ, ಏನ್ ಮಾಡೋದು ಅಂತ ಹೇಳಿ ಭವ್ಯ ಕಣ್ಣೀರ್ ಹಾಕೊಂಡು bigg boss ಜೊತೆಗೆ ಮಾತಾಡ್ತಾರೆ. ಆಗ bigg boss ಹೇಳಿರ್ಬೋದು ಅನ್ಸುತ್ತೆ, ನೀವು ಅವ್ರಿಗೆ ಅವ್ರು ಯಾವಾಗ ಏನೇ ಕೇಳಿದ್ರು ನೀವು ಅವ್ರಿಗೆ ಸೌಲಭ್ಯಗಳನ್ನ ಒದಗಿಸಬೇಕು, ಅದು ನಿಮ್ಮ ಕರ್ತವ್ಯ ಅಂತ ಹೇಳಿರ್ಬೋದು ಅನ್ಸುತ್ತೆ. ಸೊ ಹೀಗಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ತ್ರಿವಿಕ್ರಮ್ ಅವರು ಒಪ್ಕೊಂಡು ಅವ್ರಿಗೆ ಹಾಸಿಗೆನ ಮಡಚಿ ಕೊಡ್ತಾ ಇರುವಂಥದ್ದು, ಹಾಸಿಗೆನ ಹಾಸಿ ಕೊಡ್ತಾ ಇರುವಂಥದ್ದನ್ನ ನೀವು ಗಮನಿಸಿರ್ಬೋದು. ಮತ್ತೆ ರಜತ್ ಅವರಿಗೆ ಇಲ್ಲಿ ಮಂಜು ಅವರು ಸವಾಲ್ ಹಾಕ್ತಾರೆ, ನಿಮಗೆ ಟ್ಯಾಲೆಂಟ್ ಇಲ್ವಾ, ನಿಮ್ಗೆ ಆಡಕ್ ಬರಲ್ವಾ, ನಾವೇನ್ ಆರ್ಡರ್ ಮಾಡ್ತೀವಿ ನೀವು ತಂದು ಕೊಡ್ಬೇಕು ಅಷ್ಟೇ ನಿಮ್ ಕೆಲಸ ಅಂತ ಹೇಳಿ ಇಲ್ಲಿ ಮಂಜು ರಜತ್ ಅವರಿಗೆ ಸವಾಲ್ ಹಾಕ್ತಾರೆ. ಮತ್ತೆ ಸ್ವಲ್ಪ ಜಗಳ ಆಗೋ ಹಂತಕ್ಕೆ ಹೋಗುತ್ತೆ. ಆದ್ರೆ ಇಲ್ಲಿ ತ್ರಿವಿಕ್ರಮ್ ರಜತ್ ಅವ್ರನ್ನ ತಡೆದು ನಿಲ್ಲಿಸ್ಬಿಡ್ತಾರೆ. ಜೊತೆಗೆ ನೀವು ಇನ್ನೊಂದು ಗಮನಿಸ್ಬೋದು, ಅಯ್ಯೋ ಪಾಪ ಸಾರಿ ನಿಮ್ಗೆ bigg boss ಈ ರೀತಿಯ ಟಾಸ್ಕ್ ಅನ್ನ ಕೊಡಬಾರ್ದಾಗಿತ್ತು ಅಂತ ಹೇಳಿ ಅವ್ರು ಮಾತಾಡ್ತಾರೆ. ಆದ್ರೆ ಇಲ್ಲಿ ಐಶ್ವರ್ಯಕ್ಕೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಯಾಕೆ ಅಂತಂದ್ರೆ ಈಗ ಇವರು ಅತಿಥಿಗಳಾಗಿದ್ದಾರೆ, ಭವ್ಯ ತಂಡ ಅತಿಥಿಗಳಾದ್ರೆ ಇಲ್ಲಿ ಇವರನ್ನ ಅವ್ರು ಹೇಗ್ ಉರಿಸ್ಕೊಳ್ತಾರೆ, ಹೇಗ್ ನಡೆಸ್ಕೊಳ್ತಾರೆ ಅನ್ನೋ ಅಂದಾಜು ಇಟ್ಕೊಂಡು ಇಲ್ಲಿ ಚೈತ್ರ ತಂಡ ಆಗಿರ್ಬೋದು, ಐಶ್ವರ್ಯ ಇವರೆಲ್ಲರೂ ಕೂಡ ವರ್ತನೆಯನ್ನ ಮಾಡ್ಬೇಕಾಗತ್ತೆ. ಅದ್ರಲ್ಲೂ ನೀವು ರಜತ್ ಅವ್ರನ್ನ ಗಮನಿಸಿರ್ಬೋದು, ಚೈತ್ರ, ಮಂಜು, ಹನುಮಂತು ರಜತ್ ಅವರ ಮೇನ್ ಟಾರ್ಗೆಟ್ ಆಗಿದ್ದಾರೆ. ಯಾಕೆ ಅಂತಂದ್ರೆ ಇವ್ರಿಗೆ ಹಿಗ್ಗಾಮುಗ್ಗ ಆರ್ಡರ್ ಮಾಡಿ ಅವರಿಂದ ಅದು ಬೇಕು ಇದು ಬೇಕು, ಅದನ್ನ ತಂದ್ಕೊಡಿ ಇದನ್ನ ತಂದ್ಕೊಡಿ ಅಂತ ಎಲ್ಲ ಕೇಳಿದ್ದಾರೆ. ಅದರಲ್ಲೂ ಇಲ್ಲಿ ಭವ್ಯಾಗಂತೂ ತುಂಬಾ ಸುಸ್ತಾಗಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವರು ಅಡಿಗೆ ಮನೆಯಲ್ಲಿ ನಾನ್ ಸ್ಟಾಪ್ ಆಗಿ ಅವರು ಅಡಿಗೆನ ಮಾಡ್ಕೊಟ್ಟಿದ್ದಾರೆ. ಮನೆಯಲ್ಲಿ ಅಷ್ಟು ಐಟಮ್ಸ್ಗಳು ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಇವ್ರು ಮಾತ್ರ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿ ಮೆನ್ಯೂ ಅಲ್ಲೂ ಕೂಡ ಇತ್ತು, ನೀವು ಇದನ್ನೆಲ್ಲ ಆಯ್ಕೆ ಮಾಡ್ಕೊಳ್ಬೋದು ಅನ್ನೋ ಹಾಗೆ. ಸೊ ಅವರು ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇದ್ದಾರೆ. ಅಲ್ಲಿ ಮನೆಯಲ್ಲಿ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಭವ್ಯ ಹಂಗು ಹಿಂಗು ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಮಾಡ್ಕೊಡ್ತಾ ಇದ್ದಾರೆ. ಚೈತ್ರ ಭವ್ಯ ತಂಡಕ್ಕೆ 6 ಸ್ಟಾರ್ ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಇದು ಯಾವ ಲೆಕ್ಕದಲ್ಲಿ ಗೊತ್ತಿಲ್ಲ, ಬಟ್ ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ಅವರು ಪೇಷನ್ಸ್ಲೆ ಆಟ ಆಡಿದ್ರು, ಅದಕ್ಕೊಂದು ರೆಸ್ಪೆಕ್ಟ್ ಅಂತ ಕೊಡಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ಚೈತ್ರ ಆಗಿರ್ಬೋದು, ನೋಡಿ ಚೈತ್ರ ಏನ್ ಮಾಡ್ತಾರೆ ಅಂತಂದ್ರೆ ಆ ಜ್ಯೂಸ್ ಅನ್ನ ನೆಲಕ್ಕೆ ಹಿಂಗೆ ಚಲ್ತಾರೆ, ನೋಡಿ ಇದನ್ನ ಜ್ಯೂಸ್ ಬೀಳ್ತಾ ಇದೆ, ಇದನ್ನ ಕ್ಲೀನ್ ಮಾಡ್ಬನ್ನಿ ಅಂತ ಹೇಳಿ ಧನರಾಜ್ ಕರೀತಾರೆ. ಸೊ ಇದೆಲ್ಲ ತುಂಬಾ ಓವರ್ ಆಕ್ಟಿಂಗ್ ಆಯ್ತು ಅಂತ ಹೇಳ್ಬೋದು. ಇದನ್ನ ನಾವು ಚೈತ್ರದಿಂದ ಎಕ್ಸ್ಪೆಕ್ಟ್ ಮಾಡ್ಬೇಕಾಗಿದ್ದೆ ಇದಾಗ, ಅದರಲ್ಲೂ ತಂಡದ ನಾಯಕಿ ಆದಾಗ ಇನ್ ಹೆಂಗ್ ಮಾಡ್ಬೋದು ಅಲ್ವಾ? ಸೊ ಹಂಗಾಗಿ ಬಿಬಿ ರೆಸ್ಟೋರೆಂಟ್ ಟಾಸ್ಕ್ ಅನ್ನ ಇಲ್ಲಿ ಚೈತ್ರ ಸಿಕ್ಕಾಪಟ್ಟೆ ಅವರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಮಂಜು ಅವರು ಒಂದಿಷ್ಟು ಕಾಮಿಡಿಯನ್ನು ಕೊಡ್ತಾ ಇದ್ದಾರೆ, ಅದರ ಜೊತೆಗೆ ಒಂದಿಷ್ಟು ಅವರಿಂದ ಅಗ್ರೆಸಿವ್ ಆಗಿ ಆಟವೂ ಕೂಡ ಬರ್ತಾ ಇದೆ. ನೋಡೋಣ ಈ ಆಟವನ್ನ ಹೆಂಗೆ ಸುದೀಪ್ ಅವರು ಲೆಕ್ಕಾಚಾರ ಮಾಡಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳ್ತಾರೆ ಅಂತ. ಅದಕ್ಕೂ ಮುಂಚೆ ನಾವು ಇಲ್ಲಿ ರಜತ್ ಅವರ ತಂಡ ಅಂದ್ರೆ ಇಲ್ಲಿ ಭವ್ಯ ತಂಡ ಅತಿಥಿಗಳಾಗಿದ್ದಾಗ ಇಲ್ಲಿ ರಜತ್ ಮತ್ತೆ ತ್ರಿವಿಕ್ರಮ್ ಇವರೆಲ್ಲರೂ ಅವರನ್ನ ಹೇಗೆ ಅವರು ನಡೆಸ್ಕೊಳ್ತಾರೆ ಅನ್ನೋದ್ರ ಮೇಲೆಯೂ ಕೂಡ ಈ ಟಾಸ್ಕ್ ಇನ್ನೂ ಚೆನ್ನಾಗಿ ಡೆವಲಪ್ ಆಗುತ್ತೆ. ಬಟ್ ಏನು ಅಂತ ಅಂದ್ರೆ ಈ ತುಂಬಾ ಚೆನ್ನಾಗಿರುವಂತ ಈ ಟಾಸ್ಕ್ ಅನ್ನ ಕ್ರಿಯೇಟಿವ್ ಆಗಿ ಬೇರೆ ಬೇರೆ ರೀತಿಯಾಗಿ ಇವರು ಆಟವನ್ನ ಆಡಬಹುದಾಗಿತ್ತು, ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ಬೋದಾಗಿತ್ತು. ಬಟ್ ಅವರ ಎಂಟರ್ಟೈನ್ಮೆಂಟ್ ಅನ್ನ ಬಿಟ್ಟು ಈ ರೀತಿ ಅವರು ಮನುಷ್ಯತ್ವವನ್ನ ಮರೆತು ಇವರು ಹೆಂಗಂದ್ರೆ ಹೆಂಗೆ ಆರ್ಡರ್ ಮಾಡ್ಕೊಂತ ಹಿಂಗ ಆಟ ಆಡ್ತಾ ಇದ್ದಾರೆ. ಸೊ ಇವರು ಮನುಷ್ಯತ್ವವನ್ನ ಮರಿತಾ ಇದ್ದಾರೆ, ಅವ್ರಿಗೆ ಸಿಂಪತಿ ಮೇಲೆ ಓಟ್ಗಳು ಬಿದ್ರು ಬೀಳ್ಬೋದು ಅಂತ ಹೇಳ್ಬೋದು.
ಈ ಕುರಿತಾಗಿ ನಿಮಗೇನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ಈ ಆಟದಲ್ಲಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ, ಆದ್ರೆ ಹನುಮಂತು ಮಾತ್ರ ಯಾಕೆ ನ್ಯೂಟ್ರಲ್ ಆಗಿದ್ದಾರೆ ಅಂತ ಹೇಳಿ ಈ ಪ್ರಶ್ನೆ ನಿಮಗೆ ಬರ್ಬೋದು. ಯಾಕೆ ಅಂತಂದ್ರೆ ನೀವು ಹನುಮಂತನನ್ನ ನಿನ್ನೆಯ ಒಂದು ಲುಕ್ ನ ನೀವು ಗಮನಿಸಿರ್ಬೋದು. ಹನುಮಂತು ತುಂಬಾ ಚೆನ್ನಾಗಿ ಅವರ ಒಂದು ಡ್ರೆಸ್ಅಪ್ ಮಾಡ್ಕೊಂಡು ಬರ್ತಾರೆ. ಅಂತಂದ್ರೆ ಅವ್ರು ಯಾವಾಗ್ಲೂ ನಾರ್ಮಲ್ ಆಗಿ ಲುಂಗಿ ಶರ್ಟ್ ಅನ್ನ ಹಾಕಿಕೊಂಡು ಬರುವಂತಹ ವ್ಯಕ್ತಿ ರೆಸಾರ್ಟ್ಗೆ ಅತಿಥಿಯಾಗಿ ಬಂದಿದ್ದಾರೆ ಅಂತಂದ್ರೆ ಆ ಕ್ಯಾರೆಕ್ಟರ್ಗೆ ಅವ್ರು ಇನ್ವಾಲ್ವ್ ಆಗ್ಬೇಕು ನೋಡಿ. ಸೊ ಹಾಗಾಗಿ ಅವರು ಒಂದು ಟೀ ಶರ್ಟ್ ಮತ್ತೆ ಹಾಫ್ ಪ್ಯಾಂಟ್ ಹಾಕೊಂಡು ಬಂದಿರುವಂತ ಸಂದರ್ಭದಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ವಾ ಒಳ್ಳೆ ಲುಕ್ ಅಂತ ಹೇಳಿ. ತದನಂತರ ಅವರು ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ದಂಗೆ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ನೀವು ಗಮನಿಸಿರ್ಬೋದು, ರಜತ್ ಅವರ ಗುರಿ ಯಾರ್ಯಾರಾಗಿದ್ರು ಅಂದ್ರೆ ಹನುಮಂತು ಮತ್ತೆ ಮಂಜು, ಚೈತ್ರ ಆಗಿದ್ರು. ಆದ್ರೆ ಹನುಮಂತನು ಕೂಡ ಟಾರ್ಗೆಟ್ ಅಲ್ಲಿ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ ರಜತ್. ಅರ್ಥ ಮಾಡ್ಕೊಳ್ಳಿ, ಅವರು ಕೂಡ ಆಟ ಆಡಿದ್ದಾರೆ, ಚೆನ್ನಾಗೇ ಆಡಿದ್ದಾರೆ. ಆದ್ರೆ ಇಲ್ಲಿ bigg boss ಏನಾದ್ರೂ ಒಳಸಂಚು ಮಾಡ್ತಾ ಇದೆಯೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಅವರನ್ನ ಅಷ್ಟಾಗಿ ಫೋಕಸ್ ಮಾಡ್ತಾ ಇಲ್ಲ, ಬೇಡದಿರೋ ವಿಜುವಲ್ಸ್ ಗಳನ್ನೇ ಅವ್ರನ್ನ ತೋರಿಸಿದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ. ಯಾಕೆಂತಂದ್ರೆ bigg boss ಹನುಮಂತ ಸೈಲೆಂಟ್ ಆಗಿರೋದನ್ನ, ಸೈಲೆಂಟ್ ಆಗಿ ಆಟ ಆಡ್ತಾ ಇರೋದನ್ನ ತೋರಿಸಿದೆ. ಆದ್ರೆ ರಜತ್ ಮಾತ್ರ ಹನುಮಂತನನ್ನ ಟಾರ್ಗೆಟ್ ಮಾಡಿದ್ಯಾಕೆ? ಹನುಮಂತ ಅವ್ರನ್ನ ಹೆಚ್ಚಾಗಿ ಉರಿಸ್ಕೊಂಡಂಗೆ ಇಲ್ಲಿ ಫುಟೇಜ್ ಅಲ್ಲಿ ತೋರ್ಸೇ ಇಲ್ಲ. ಬಟ್ ಅವರು ಆಟ ಆಡಿರಬಹುದೇನೋ, ಹಾಗಾಗಿ ರಜತ್ ಮೈಂಡ್ ಅಲ್ಲಿ ಇಲ್ಲಿ ಹನುಮಂತನನ್ನು ಕೂಡ ಅವರು ಟಾರ್ಗೆಟ್ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಮತ್ತೊಂದ್ ಕಡೆ ಇಲ್ಲಿ ಧನರಾಜ್ ಅವರನ್ನ ಇಲ್ಲಿ ಹನುಮಂತು ಚೆನ್ನಾಗಿ ಉಪಯೋಗಿಸ್ಕೊಂಡ್ರು. ಆದ್ರೆ ಏನ್ ಮಾಡ್ತೀರಾ, ಇಲ್ಲಿ ಮಂಜು ಮತ್ತೆ ಚೈತ್ರಾಳ ಬೇಡಿಕೆಗಳನ್ನ ಈಡೇರಿಸುವಷ್ಟರಲ್ಲಿ ಧನರಾಜ್ ಆಗಿರ್ಬೋದು, ತ್ರಿವಿಕ್ರಮ್, ರಜತ್ಗೆ ಬೇಸತ್ತೋಗಿತ್ತು. ಸೊ ಹೀಗಾಗಿ ಹನುಮಂತನ ಕಡೆ ಯಾರು ಕೂಡ ಅಷ್ಟಾಗಿ ಫೋಕಸ್ ಮಾಡ್ಲಿಲ್ಲ ಅಂತ ಅನ್ಬೋದು. ಹನುಮಂತು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಅವರು ನಾನು ಈಜಾಡ್ತೀನಿ, ನೀನು ನನಗೆ ಬಾಲ್ ಹಾಕು ಅಂತ ಹೇಳಿ ಧನರಾಜ್ ಅವ್ರಿಗೆ ಟಾಸ್ಕ್ ಅನ್ನ ಕೊಟ್ಟಿದ್ರು. ಧನರಾಜ್ ಅವರು ಅದನ್ನ ಮಾಡ್ತಾ ಇದ್ರು. ಮತ್ತೆ ಮೊಟ್ಟೆನ ಬೇಸ್ಕೊಂಡ್ ಬಾ ಅಂತ ಹೇಳಿ ಇವರು ಆರ್ಡರ್ ಮಾಡಿದ್ದು. ಇವರು ಖಾರ ಉಪ್ಪು ಹಾಕೊಂಡ್ ಬಾ ಅಂದಿದ್ರು. ಆದ್ರೆ ಧನರಾಜ್ ಇನ್ನೂ ಸ್ಪೆಷಲ್ ಆಗಿ ದೋಸ್ತಂಗ್ ಇದಿಷ್ಟ ಅಂತ ಹೇಳಿ ಅವರು ಗ್ರೀನ್ ಚಿಲ್ಲಿನೂ ಕೂಡ ಹಾಕೊಂಡ್ ಬಂದಿದ್ರು. ಹಂಗಾಗಿ ಇದು ಬೇಡ ನನಗ, ನೀ ನಾ ಹೇಳಿದ್ದ ಒಂದ, ನೀ ಹಾಕೊಂಡ್ ಬಂದಿದ್ದ ಒಂದ, ಇದು ಬೇಡ, ರಿಜೆಕ್ಟ್ ಅಂತ ಹೇಳ್ತಾರೆ ಅವರು. ಇಲ್ಲ ಸರ್, ಇದು ವೇಸ್ಟ್ ಆಗ್ಬಿಡುತ್ತೆ, ತಿಂದು ಬಿಡಿ ಅಂತ ಹೇಳ್ತಾರೆ. ನಾನ್ ತಿನ್ನಕೇನ್, ನಾನು ಡಸ್ಟ್ಬಿನ್ ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿ ಹನುಮಂತು ಮಾತಾಡಿರ್ತಾರೆ. ಸೊ ಅದು ತುಂಬಾ ಚೆನ್ನಾಗಿತ್ತು. ಬಟ್ bigg boss ಅದನ್ನೆಲ್ಲ ತುಂಬಾ ಚೆನ್ನಾಗಿ ತೋರಿಸ್ಬೋದಾಗಿತ್ತು. ಬಟ್ ರಜತ್ ಮತ್ತೆ ತ್ರಿವಿಕ್ರಮ್ ಹಾಗೆ ಮೋಕ್ಷಿತಾ, ಭವ್ಯ ಮತ್ತೆ ಚೈತ್ರ, ಮಂಜು ಇವರನ್ನು ಮಾತ್ರ ಅವರು ಹೈಲೈಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಅಷ್ಟಾಗಿ ಹನುಮಂತನನ್ನ ಹೈಲೈಟ್ ಮಾಡಿಲ್ಲ. ಕಾದ್ ನೋಡೋಣ ನಾಳೆಯ ಎಪಿಸೋಡು ಮತ್ತೆ ಇವತ್ತಿನ ಎಪಿಸೋಡ್ನಲ್ಲಿ ಹನುಮಂತನ ಆಕ್ಟಿವಿಟೀಸ್ ಹೇಗಿರುತ್ತೆ ಅಂತ ಹೇಳಿ. ಬಟ್ ಹನುಮಂತನ ಅಭಿಮಾನಿಗಳಿಗಂತೂ ಹನುಮಂತನ ಆ ನ್ಯೂ ಲುಕ್ಕಿಗಂತೂ ಎಲ್ಲರೂ ಫಿದಾ ಆಗಿದ್ದಾರೆ ಅಂತ ಹೇಳ್ಬೋದು. ನಿಮಗೇನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.